ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Nimma Anupama. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇನ್ಯಾಕೆ ತಡ, ವ್ಲಾಗನ್ನು ನೋಡ್ಕೊಂಬರೋಣ ಬನ್ನಿ.
ಮೊದಲನೇ ಟಿಪ್ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಕುಕುಂಬರ್ ಇಟ್ಕೊಂಡಿದ್ದೇನೆ. ಅದನ್ನು ನೀವು ತೊಳೆದು ಈ ರೀತಿ ಕಟ್ ಮಾಡ್ಕೊಳ್ಳಿ. ಅಂದರೆ ಒಂದು ತುದಿಯನ್ನು ಕಟ್ ಮಾಡಿ ಈ ರೀತಿ ರಬ್ ಮಾಡ್ಕೊಳ್ಬೇಕು. ಆಗ ನೋಡಿ ಸೈಡಲ್ಲೆಲ್ಲ ಒಂಥರ ಸೊನೆ ಸೊನೆ ಬಂದ ಹಾಗೆ ಇರ್ತದೆ. ಅದು ಹೊರಗಡೆ ಹೋಗಬೇಕು. ಆಗ ನೀವು ಕಟ್ ಮಾಡಿ ತಿಂದರೂ ಕೂಡ ಬಾಯಿಗೆ ಏನು ಸೊನೆ ಆಗೋದಿಲ್ಲ, ಆರಾಮಾಗಿ ಇದನ್ನು ತಿಂದುಕೊಳ್ಬೋದು. ನಂತರ ಇದನ್ನು ತೊಳೆದು ಕಟ್ ಮಾಡಿ ನೋಡಿ, ಎರಡು ಸೈಡ್ ಕೂಡ ಈ ಥರ ಮಾಡಿದರೆ ಸೊನೆ ಹೊರಗೆ ಬರ್ತದೆ. ಅದರ ಒಳಗಡೆ ಇರುವ ಸೊನೆ ಎಲ್ಲ ಹೊರಗೆ ಬಂದು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಈಗ ಇದನ್ನು ನಾನು ತೊಳೆದು ಕಟ್ ಮಾಡಿ ಸಲಾಡ್ ಮಾಡ್ಕೊತಾ ಇದ್ದೇನೆ. ಎರಡನೇ ಟಿಪ್ಸಲ್ಲಿ ನೋಡಿ, ಇಲ್ಲಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಕುಕ್ಕರ್ನ ಮುಚ್ಚಳಕ್ಕೆ ನೀವು ಸ್ವಲ್ಪ ಎಣ್ಣೆಯನ್ನು ಉಜ್ಜಿದ್ರೆ ಆರಾಮವಾಗಿ ವಿಸಿಲ್ ಹೊರಗಡೆ ಬರ್ತದೆ, ಅಂದರೆ ಏನು ಬ್ಲಾಕ್ ಆಗುತ್ತಿಲ್ಲ. ಈ ರೀತಿ ನೀವು ಮಾಡಿ ನೋಡ್ಕೋಬೋದು. ಹಾಗೆ ಇನ್ನೊಂದು ಟಿಪ್ಸ್ ಹೇಳಿದರೆ, ಕುಕ್ಕರಲ್ಲಿ ಅನ್ನ ಸಾರು ಎಲ್ಲವನ್ನ ಬೇಯಿಸ್ಕೊಳ್ತೀರಿ. ಬೇಯಿಸಿದ ನಂತರ ಅದರ ರಬ್ಬರ್ ಇದೆ ನೋಡಿ, ಅದನ್ನು ಆ ಕೂಡಲೇ ಬೇಯಿಸಿದ ನಂತರ ಮುಚ್ಚಳ ತೆಗೆದ ಕೂಡಲೇ ರಬ್ಬರನ್ನು ನೀವು ಕೋಲ್ಡ್ ವಾಟರಲ್ಲಿ ಹಾಕಿಡಬೇಕು. ಹಾಕಿಟ್ರೆ ಎಷ್ಟು ಸಮಯದವರೆಗೂ ನಿಮ್ಮ ರಬ್ಬರ್ ಹಾಳಾಗೋದಿಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡ್ಕೊಂಬರೋಣ ಬನ್ನಿ. ಈಗ ಬಟಾಣಿಯ ಟೈಮ್, ಅಂದರೆ ಈಗ ಸೀಸನ್, ಎಲ್ಲಿ ನೋಡಿದ್ರು ಬಟಾಣಿ ರಾಶಿ ರಾಶಿ ಇರ್ತದೆ, ಕಡಿಮೆ ರೇಟ್ಗೆ ಕೂಡ ಸಿಗ್ತದೆ. ಅದನ್ನ ನೀವು ತಗೊಂಡ್ ಬನ್ನಿ. ತಗೊಂಡ್ ಬಂದು ಬಿಡಿಸಿ ಎಲ್ಲವನ್ನ ಬಿಡಿಸ್ಕೊಳ್ಬೇಕು. ಬೀಜ ಮಾತ್ರ ಬೇರೆ ಮಾಡ್ಕೊಳ್ಬೇಕು, ಅಂದ್ರೆ ಬಟಾಣಿ ಕಾಳುಗಳನ್ನ ಬೇರೆ ಮಾಡಿ ಇಟ್ಕೊಳ್ಬೇಕು. ಇದನ್ನ ನಾನು ಸ್ಟೋರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಅಂದ್ರೆ ನೀವು ಇದನ್ನ ಈ ರೀತಿ ಮಾಡಿದ್ರೆ ನೀವು ಒಂದರಿಂದ ಎರಡು ವರ್ಷದವರೆಗೆ ಇದನ್ನ ಯೂಸ್ ಮಾಡ್ಕೋಬಹುದು. ಸೀಸನ್ ಇಲ್ಲದ ವೇಳೆಯಲ್ಲೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಬಿಡಿಸ್ಕೊಂಡದನ್ನ ನಾನೊಂದು ಜಿಪ್ ಲಾಕ್ ಬ್ಯಾಗಲ್ಲೇ ಹಾಕ್ತಾ ಇದ್ದೇನೆ. ಈ ತರ ಬ್ಯಾಗ್ ಬೇಕಂತ ಇಲ್ಲ, ನೀವು ಯಾವ್ದಾದ್ರು ಬಾಕ್ಸಲ್ಲಿ ಕೂಡ ಹಾಕಿ ಫ್ರೀಸರಲ್ಲಿ ಇಡ್ಬೋದು. ಆದ್ರೆ ಜಿಪ್ ಲಾಕ್ ಬ್ಯಾಗಲ್ಲಿ ಹಾಕೋದಾದ್ರೆ ನೀವು ಮುಕ್ಕಾಲು ಭಾಗದಷ್ಟು ಮಾತ್ರ ಹಾಕಿ ಇದನ್ನ ಫ್ರೀಸರಲ್ಲಿ ಇಡಿ. ಇದನ್ನ ನೀವು ಒಂದರಿಂದ ಎರಡು ವರ್ಷದವರೆಗೆ ಆರಾಮವಾಗಿ ಯೂಸ್ ಮಾಡ್ಕೋಬಹುದು. ನೀವು ಬಾಕ್ಸಲ್ಲಿ ಹಾಕಿಟ್ರು ಆರಾಮವಾಗಿ ಯೂಸ್ ಮಾಡ್ಕೋಬಹುದು. ಎಲ್ಲ ಅಡಿಗೆಗೂ ಬಟಾಣಿ ಕಾಳು ಬೇಕಾಗ್ತದೆ ನೋಡಿ. ಆಗ ಇದನ್ನ ತೆಗೆದು ನೀರಲ್ಲಿ ಹಾಕಿ ತಕ್ಷಣಕ್ಕೆ ನಾವು ಬಟಾಣಿಯನ್ನ ಯೂಸ್ ಮಾಡ್ಕೋಬಹುದು. ಈ ಟಿಪ್ಸ್ ಅಂತೂ ಎಲ್ರಿಗೂ ತುಂಬಾ ಯೂಸ್ಫುಲ್ ಆಗಿದೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗಾದ್ರೆ ಈಗ ನೆಕ್ಸ್ಟ್ ಟಿಪ್ ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಇಲ್ಲಿ ನಾನೊಂದು ಬಾಟ್ಲ್ ತಂದಿದ್ದೇನೆ, ಅಂದ್ರೆ ತುಪ್ಪದ ಬಾಟ್ಲ್. ಆದ್ರೆ ತುಂಬಾ ಗಟ್ಟಿಯಾಗಿದೆ. ಇದನ್ನ ನಾವು ಬಿಸಿಗೆ ಇಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅದು ಪ್ಲಾಸ್ಟಿಕ್ ನೋಡಿ, ಮೇಲ್ಗಡೆ ಕೂಡ ಗಟ್ಟಿ ಗಟ್ಟಿಯಾಗಿದೆ. ಅದಕ್ಕೊಂದು ಟಿಪ್ಸ್ ಹೇಳ್ತೇನೆ. ಒಂದು ಸ್ಪೂನನ್ನು ನೀವು ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ಳಿ, ಸ್ಪೂನನ್ನು ಮಾತ್ರ. ನಂತರ ನೋಡಿ ಯಾವ ರೀತಿ ತುಪ್ಪ ಮೆಲ್ಟ್ ಆಗ್ತಾ ಇದೆ ಅಂತ. ಇದನ್ನ ಹೀಗೆ ತೆಗೆದು ನೀವು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡ್ಕೊಳ್ಬೋದು.
ತುಪ್ಪವನ್ನು ಕೂಡ ಆಗಾಗ ಬಿಸಿ ಮಾಡೋದು ಒಳ್ಳೇದಲ್ಲ. ನೋಡಿ ಯಾವ ರೀತಿ ನೀರಾಗಿ ಆಗಿದೆ. ಇದನ್ನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ, ಅಂದ್ರೆ ಸ್ಟೀಲ್ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡ್ಕೋಬಹುದು. ನೋಡಿ, ಇಲ್ಲಿ ನಾನು ಮಣ್ಣಿನ ಪಾತ್ರೆಯಲ್ಲೇ ತುಪ್ಪವನ್ನು ಹಾಕೊಂಡಿದ್ದೇನೆ. ಯಾಕಂದ್ರೆ ಇದನ್ನ ನೀವು ಗ್ಯಾಸ್ ಹತ್ರ ಅಥವಾ ಒಲೆ ಮೇಲೆ, ಒಲೆಯ ಸೈಡಿನಲ್ಲಿ ಇಟ್ಟರೆ ಆಯ್ತು, ನೀರಾಗ್ತದೆ, ಏನು ನಮ್ಗೆ ಕಷ್ಟ ಇಲ್ಲ ಯೂಸ್ ಮಾಡ್ಕೊಳ್ಳಿಕ್ಕೆ. ಆರಾಮವಾಗಿ ಇದನ್ನು ಯೂಸ್ ಮಾಡ್ಕೋಬಹುದು. ಅದೇ ರೀತಿ ಪ್ಲಾಸ್ಟಿಕ್ ಎಲ್ಲ ಆದ್ರೆ ಪ್ಲಾಸ್ಟಿಕ್ ಅನ್ನ ಬಿಸಿಗೆ ಇಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನೀವು ಮಣ್ಣಿನ ಮಡಿಕೆ ಇದ್ರೆ ಅದರಲ್ಲೇ ತುಪ್ಪವನ್ನು ಹಾಕಿ, ಆದ್ರೆ ಸ್ವಲ್ಪ ಜಾಗ್ರತೆಯಾಗಿ ಯೂಸ್ ಮಾಡ್ಕೊಳ್ಳಿ, ಅಂದ್ರೆ ಕೆಳಗೆ ಬಿದ್ರೆ ಒಡೆದೋಗ್ತದೆ. ಅದಕ್ಕಾಗಿ ಈ ಟಿಪ್ಸ್ ಅನ್ನ ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಅಡಿಗೆ ಕೋಣೆಯಲ್ಲಿ ಯೂಸ್ ಆಗ್ತದೆ. ಅದೇ ರೀತಿ ಎಲ್ರಿಗೂ, ಅಂದ್ರೆ ಎಲ್ಲ ಅಡಿಗೆ ಮಾಡುವ ಮಹಿಳೆಯರಿಗೂ ಎಲ್ರಿಗೂ ಈ ಟಿಪ್ಸ್ ಖಂಡಿತವಾಗ್ಲೂ ಯೂಸ್ ಆಗ್ತದೆ. ಹಾಗಾದ್ರೆ ಇನ್ಯಾಕ್ ತಡ, ನೆಕ್ಸ್ಟ್ ಟಿಪ್ ಅನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಕೆಲವು ಕರ್ಪೂರಗಳನ್ನ ಇಟ್ಕೊಂಡಿದ್ದೇನೆ. ಕರ್ಪೂರ ಬೇಗ ನೀರಾಗ್ತದೆ ಡಬ್ಬಿಯಲ್ಲಿ ಇಟ್ರೆ. ಅದಕ್ಕೊಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ನೀವು ಒಳಗಡೆ ಹಾಗೆ ಇಟ್ರೆ ಪಕ್ಕ ಕರಗಿ ಅದು ಚಿಕ್ಕ ಚಿಕ್ಕದಾಗ್ತದೆ. ಅದಕ್ಕೆ ಹಾಗೆ ಆಗ್ಬಾರ್ದು ಅಂತ ಹೇಳಿದ್ರೆ ನೋಡಿ, ಒಂದು ಬಾಕ್ಸಿಗೆ ಸ್ವಲ್ಪ ಅಕ್ಕಿಯನ್ನ ಹಾಕಿ ನಂತರ ಅದರ ಮೇಲ್ಗಡೆ ಒಂದು ಟಿಶ್ಯೂ ಪೇಪರ್ ಇದ್ರೆ ಟಿಶ್ಯೂ ಪೇಪರ್ನ ಕವರ್ ಮಾಡ್ಕೊಳ್ಳಿ. ಅಂದ್ರೆ ಅಕ್ಕಿಯ ಮೇಲೆ ಟಿಶ್ಯೂ ಪೇಪರನ್ನ ಇಟ್ಕೊಳ್ಬೇಕು. ಈ ತರ ಸಣ್ಣ ತುಂಡಾದ್ರೂ ಸಾಕಾಗ್ತದೆ. ಟಿಶ್ಯೂ ಪೇಪರನ್ನ ಹಾಕಿ ನಂತರ ಅದರ ಒಳಗಡೆ ಕರ್ಪೂರವನ್ನ ಹಾಕಿ ಬಂದ್ ಮಾಡಿಟ್ರೆ ಕರ್ಪೂರ ನೀರಾಗುದಿಲ್ಲ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ, ಇಷ್ಟ ಆಗ್ಬೋದು. ಯಾವ ಟಿಪ್ಸ್ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಎಲ್ಲ ಟಿಪ್ಸ್ ನೋಡಿದ್ರಲ್ಲ, ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ಕಮೆಂಟ್ ಹಾಕ್ಲಿಕ್ಕಂತೂ ಮರಿಲೇಬೇಡಿ. ಎಲ್ರಿಗೂ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಎಲ್ರಿಗೂ ಇದನ್ನ ಶೇರ್ ಮಾಡಿ.
ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಪುರ್ಸೊತ್ತು ಮಾಡಿ ನೋಡೋದಕ್ಕೆ thank you.